ಡಾಕ್ಯುಮೆಂಟ್.
ಚೇತನ್, ಹೇಳಿ, ಏನು?
ನಕ್ಷೆ ಆಗಿ ಕೆಲಸ ಮುಗಿದಿದೆ.
ಇದು ಕೆಲಸ ಮುಗ್ದಿದೆ. ಯಾರು ಮಾಡಿದ್ದಾರೆ ಸರ್ ಕೆಲಸ?
ಲೋಹಿತ್.
ಲೋಹಿತ್. ನೋಡಿ, ಇದು ಅರ್ಜಿ ಹಾಕಿದ್ದೇವೆ, ಯಾರಿಗೂ ಇಂಟಿಮೇಷನ್ ಇಲ್ಲ. ಈಗ ಸರ್ ಹೇಳ್ತಿದ್ದಾರೆ, ಅಲ್ಲಿ ಸರ್ವೆ ಆಗ್ಬಿಟ್ಟು ಹದ್ಬಸ್ತ್ ಮಾಡಾಗಿದೆ, ಸ್ಕೆಚ್ ಹಾಕಿದೀವಿ ಅಂತೇಳಿ ಲೋಹಿತ್ ಅವ್ರು ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿವರೆಗೂ ನನ್ನ ಹೊಲಕ್ಕೆ ಬಂದೇ ಇಲ್ಲ, ಸರ್ವೆನೇ ಮಾಡಿಲ್ಲ. ಸರ್ವೆ ಮಾಡ್ದಂಗೆ ಹದ್ಬಸ್ತು. ನೋಡಿ, ಏನಾಗುತ್ತೆ ಅಂದ್ರೆ, ಸರ್ವೆ ಡಿಪಾರ್ಟ್ಮೆಂಟ್ ಹೇಗಿದೆ ಇವತ್ತು ಅಂದ್ರೆ, ನಾಡ ಕಚೇರಿ ಒಳಗೆ ಅರ್ಜಿಯನ್ನ ತುಂಬತಕ್ಕಂತ ವ್ಯವಸ್ಥೆ ಇದೆ. ಅಲ್ಲಿ ಅರ್ಜಿ ಕಟ್ಕೊಂಡು ಬರ್ತಾರೆ. ಸರ್ಕಾರನೂ ಕೂಡ 10% ಇರ್ತಕ್ಕಂಥದ್ದನ್ನ 40%, 50% ರೈಸ್ ಮಾಡೋದ್ರಲ್ಲಿ ನೋಡ್ತದೆ ರೈತರ ಹಣವನ್ನ. ರೈತರಿಗೆ ಎಷ್ಟು ನೋವು ಕೊಡ್ತಿದ್ದಾರೆ ಇಲ್ಲಿ ಅನ್ನೋದನ್ನ ಇಲ್ಲೇ ನೋಡೋದು. ಏನಂದ್ರೆ, ಒಂದು ಅರ್ಜಿ ಕಟ್ಟಿರ್ತಕ್ಕಂತಹ, ಸರ್ವೆ ಇಲಾಖೆಗೆ ಅರ್ಜಿ ಕೊಟ್ಟಿರ್ತಕ್ಕಂಥದ್ದು 2020 ಆದ್ರೂ ನಮ್ಮ ಹೊಲಗಳಿಗೆ ಬರೋದಿಲ್ಲ. ಬರ್ಲಿಲ್ದಂಗೆ, ಅಳತೆ ಮಾಡ್ಲಿಲ್ದಂಗೆ ಸ್ಕೆಚ್ ಆಗಿರೋದು ಒಂದು ಇಲ್ಲೇ ನಿದರ್ಶನ. ಈಗ ಹೇಳ್ತಿದ್ದಾರೆ ನಮ್ಮ ಯತೀಶ್ ಸರ್ ಅವರೇ ತಿಳಿಸ್ತಿದ್ದಾರೆ ಈಗ, ಆಗಿದೆ ನಿಮ್ ಸ್ಕೆಚ್ ತಗೊಳ್ಳಿ ಅಂತ ಹೇಳಿ. ಬಟ್ ನಮ್ಮ ಹೊಲಗಳಿಗೂ ಗೊತ್ತಿಲ್ಲ. ಒಂದು ವಿಷಯ ಹೀಗೆ, ಇನ್ನೂ ಕೆಲವು ವಿಷಯಗಳಿವೆ. ರಾಮಪ್ಪ ಅನ್ನೋ ಒಂದು ಹೊಲದಲ್ಲಿ ಹದ್ಬಸ್ತಿ ಕೊಟ್ಟಂತ ಸಂದರ್ಭದಲ್ಲಿ ರಾಮಪ್ಪ ಮತ್ತೆ ಭೀಮಪ್ಪ ಇಬ್ರು ಕೊಡ್ತಾರೆ. ಕೊಟ್ಟಾಗ ಸರ್ವೇರ್ ಬರ್ತಾರೆ, ರಾಮಪ್ಪನ ಹೊಲದಲ್ಲಿ ಅಳತೆ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ, ಸೋಮಪ್ಪನ ಹೊಲದಲ್ಲಿ ತೋರಿಸ್ತಾರೆ. ಆ ಸೋಮಪ್ಪ ಹಾಕಿದಾಗ ರಾಮಪ್ಪನ ಹೊಲದಲ್ಲಿ ತೋರಿಸ್ತಾರೆ. ಸರ್ವೇರ್ ಎಷ್ಟು ಚೆನ್ನಾಗಿ ಸರ್ವೆ ಮಾಡ್ತಾರೆ ಅಂದ್ರೆ, ಇಲ್ಲಿಂದ ಅಲ್ಲಿಗೆ ತೋರಿಸೋದು, ಅಲ್ಲಿಂದ ಇಲ್ಲಿಗೆ ತೋರಿಸೋದು, ಅಷ್ಟೊತ್ತಿಗಲೇ ಅವನು ಅಡ್ಡಾಡ್ ಅಡ್ಡಾಡ್ ರೈತ ಸಾಯ್ಬೇಕು ಅಂತ ವ್ಯವಸ್ಥೆ ಇದೆ ಇಲ್ಲಿ. ಅಷ್ಟೇ ಅಲ್ಲದೆ ಫೀಸ್ಗಳನ್ನ ತಾರತೂರಿಯಲ್ಲಿ ಏರಿಸ್ತಕ್ಕಂತಹ ವ್ಯವಸ್ಥೆ ಇದ್ದು, ರೈತರಿಗೆ ಅಲ್ದಾಡ್ಸೋದ್ರ ಜೊತೆಗೆ ಸರ್ವೆಗೆ ಬಂದಂತ ಸಂದರ್ಭದಲ್ಲಿ ನಾವೀಗ ಹದ್ಬಸ್ತಿ ಕಟ್ಟಿರ್ತೀವಿ ಫೀಸು. ಆ ಫೀಸಲ್ಲಿ ಸರ್ವೆ ಇಲಾಖೆಯವರಿಗೂ ಕೂಡ, ಏನ್ ಸರ್ವೆ ಮಾಡಕ್ ಬರ್ತಾರೆ ಅವರಿಗೂ ಕೂಡ ದುಡ್ಡಿರ್ತದೆ. ಆದ್ರೆ ಅಲ್ಲಿ ಸರ್ವೆ ಮಾಡ್ಬೇಕಾದ್ರೆ 2,500-3,000 ಕೊಡದೆ ವಾಪಸ್ ಬರೋಲ್ಲ. ಸರ್ವೆ ಮಾಡಕ್ ಬಂದಿದ್ದೀವಿ, ಕೊಡ್ಲೇಬೇಕು ಅಂತ ಹೇಳಿ. ಅದು ಪ್ರೂಫ್ ಕೂಡ ನಾನು ಇವಾಗ ಕೊಡ್ತೇನೆ ನಿಮಗೆ, ಆಡಿಯೋ ರೆಕಾರ್ಡ್ಸ್ ಕೊಡ್ತೀನಿ. ಕೊಡ್ಲಿಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆ ಮಾಡ್ತಾರೆ.
ಇಲ್ಲ, ನಮ್ಮ ಹತ್ರ ಒಂದು ಆಡಿಯೋ ರೆಕಾರ್ಡ್ ಇದೆ.
ಅದನ್ನ ನಿಮ್ಗೆ ಕಳ್ಸಿದೀವಿ. ಈ ತರ ಆಗ್ತಿರೋದು ನಮ್ಮ ಚನ್ನಗಿರಿ ತಾಲೂಕಲ್ಲಿ. ಸೊ ಏನ್ ಕೇಳಿದ್ರು ಇವ್ರ ಹತ್ರ ಉತ್ತರ ಇಲ್ಲ. ಬಟ್ ಯಾವುದೇ ಅಧಿಕಾರಿಗಳಿಗೆ ಅವ್ರು ಹೇಳ್ತಾರೆ, ಸರ್ಕಾರಿ ಅಧಿಕಾರಿಗಳಂದ್ರೆ 24 ಗಂಟೆನೂ ಕೂಡ ಸರ್ಕಾರಿ ಸೇವೆಯಲ್ಲಿ ಇರ್ತಾರೆ ಅಂತ ಹೇಳಿ. ಬೇಕಾದ್ರೆ ದುಡ್ಡು ಕೇಳಕ್ಕೆ, ನಾನ್ ಸರ್ವೆ ಮಾಡಿದೀನಿ ಅಂತ ದುಡ್ಡು ಕೇಳಕ್ಕೆ ನಾವು ಸರ್ವತ್ತಲ್ಲಿ ಅವರೇ ಫೋನ್ ಮಾಡ್ತಾರೆ. ಒಬ್ಬ ಪಬ್ಲಿಕ್ ಅವ್ರಿಗೆ ಫೋನ್ ಮಾಡಿದಾಗ ಆಫೀಸ್ ಅವರಲ್ಲಿ ಫೋನ್ ಮಾಡಿ ಅಂತ ಉತ್ತರಗಳನ್ನು ಕೊಡ್ತಾರೆ. ಇದು ನಮ್ಮ ಚನ್ನಗಿರಿ ತಾಲೂಕಿನ ಸರ್ವೆ ಇಲಾಖೆಯವರ ಒಂದು ಪ್ರಸ್ತುತ ಸ್ಥಿತಿಗತಿ. ಅಲ್ದಾಡ್ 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 ರೈತರು, ಒಂದ್ ಕಡೆ ಬರಗಾಲ, ಒಂದ್ ಕಡೆ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಇಲ್ಲದೆ, ಆ ಭೂಮಿ ಜೊತೆಗೆ ಸಂಘರ್ಷದೊಂದಿಗೆ ಒಂದಿಷ್ಟು ಅನ್ನವನ್ನು ಕೊಡ್ತಕ್ಕಂತ ಅನ್ನದಾತ ಇವತ್ತು ಇವ್ರ ಹತ್ರ ಏನು ಜೀತದಾಳಿಗಿಂತ ಹೆಚ್ಚಾಗಿ ನಡ್ಕೊಳ್ತಕ್ಕಂತ ವ್ಯವಸ್ಥೆ ಆಗ್ತಾ ಇದೆ. ನೋಡಿ, ಈಗ ನಮ್ಮ ಹೊಲಕ್ಕೆ ಬರ್ಲಿಲ್ಲ, ಅಳತೆ ಆಗಿ ಸ್ಕೆಚ್ ಆಗಿದೆ, ಸರ್ವೆ ಆಗಿದೆ. ಹದ್ಬಸ್ತ್ ಹೆಂಗೆ ಅಂತ ಯಾರಿಗೆ ಕೇಳ್ಬೇಕು ಈಗ?
ಸರ್, ಹೆಂಗಾಗಿದೆ ಸರ್ ಇದು?
ಸರ್, ಹದ್ಬಸ್ತ್
ಫೀಲ್ಡ್ಗೆ ಹೋಗಿಲ್ಲಂತೆ.
ನೋಟಿಸ್ ಮತ್ತೆ ಸ್ಟೇಟ್ಮೆಂಟ್ ತೆಗೆದುಕೊಂಡಿದ್ದಾರೆ, ಸರ್ವೆ ಸ್ಕೆಚ್ ಮಾಡಿದ್ದಾರೆ, ಕೆಲಸ ಮುಗಿದಿದೆ. ಇಲ್ಲಿ ಅರ್ಜಿ
ಅಲ್ಲ, ಅವರೇ ಅರ್ಜಿದಾರರು, ಅವ್ರಿಗೆ ಗೊತ್ತಿಲ್ಲ ಅಂದ್ಮೇಲೆ ಮತ್ತೆ ಹೆಂಗಾಯ್ತು ಅದೆಲ್ಲ?
ಸರ್, ಈಗ ನಾಡ ಕಚೇರಿ ಕಟ್ಟೋ ವ್ಯವಸ್ಥೆ ಇದೆ, ಆ ಪ್ರಿಂಟ್ಸ್ ಅಲ್ಲೇ ಸಿಗುತ್ತೆ.
ಅಲ್ಲಲ್ಲ ಸರ್, ನನ್ನ ಪ್ರಶ್ನೆ ಒಂದು, ನನ್ನ ಹೊಲಕ್ಕೆ ನಾನು ಹದ್ಬಸ್ತಿಗೆ ಹಾಕಿದ್ದೀನಂದ್ರೆ ನನಗ್ ಗೊತ್ತಿಲ್ದಂಗೆ ನೀವು ಸರ್ವೆ ಮಾಡಿ ಹೋಗ್ತೀರಾ ನನ್ನ ಹೊಲನ?
ಸರ್, ಈಗ ಸರ್ಕಾರ ನೇಮಿಸಿದೆ, ಸರ್ಕಾರಿ ಭೂಮಾಪಕ, ಅವನ ನಿಯಮಾನುಸಾರ ಕೆಲಸ ಮಾಡಿರೋ ಬಗ್ಗೆ ಡಾಕ್ಯುಮೆಂಟ್ಸ್ ಇದೆ.
ನೀವು ಸರ್ಕಾರದವರಲ್ಲ, ನೀವು ಖಾಸಗಿಯವರ?
ಸರ್, ನಾನು ಕೇಳೋದು, ನೀವು ಕೇಳೋದು ನಾನು ಕೇಳೋದು ಇಷ್ಟು ಹೇಳಿ.
ನೀವು ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಹೌದಲ್ವಾ?
ರೆಸ್ಪಾನ್ಸಿಬಿಲಿಟಿ ಪ್ರಶ್ನೆ ಅಲ್ಲ.
ಹಾ, ಹೇಳಿ.
ಪ್ರತಿಯೊಬ್ಬ ಸರ್ಕಾರಿ ನೌಕರನು ಲೋಹಿತ್ ಅನ್ನೋನು ಅಳತೆ ಮಾಡಿರೋ ಬಗ್ಗೆ ಡಾಕ್ಯುಮೆಂಟ್ ಇದೆ.
ಅಲ್ಲ, ಅದನ್ನ ಕರೆಸಿ, ಅವ್ರು ಎಲ್ಲಿ ಎಲ್ಲಿ ಸರ್ವೆ ಮಾಡಿದ್ರು, ಯಾರ ಹೊಲ ಸರ್ವೆ ಮಾಡಿದ್ರು, ಯಾರಿಗೆ ಹದ್ಬಸ್ತ್ ಮಾಡಿದ್ದಾರೆ?
ವರ್ಗಾವಣೆಯಾಗಿ ಹೋಗಿದ್ದಾರೆ. ನೀವೇನಾದ್ರೂ ಅದ್ರ ಬಗ್ಗೆ ಅರ್ಜಿ ಕೊಡಿ, ನಾವು ಆ ಬಗ್ಗೆ.
ಸರ್, ಎಲ್ಲ ಅರ್ಜಿನ
ಏನ್ ಅರ್ಜಿ ಕೊಡಬೇಕು ಸಾಹೇಬ್ರೆ?
ನಿಮ್ಗೆ ಏನಾಗಿದೆ ಅದನ್ನು ಕೊಡಿ.
ನನ್ನ ಹೊಲ ಸರ್ವೆ ಮಾಡಕ್ ಬಂದಿಲ್ಲ, ಸ್ಕೆಚ್ ಹೇಗ್ ರೆಡಿ ಆಗುತ್ತೆ?
ನೀವು ಇದನ್ನ ಡಾಕ್ಯುಮೆಂಟ್ಸ್ ತಗೊಳ್ಳಿ, ಇಲ್ಲಿ ನಾಡ ಕಚೇರಿ.
ನಾನ್ ಯಾಕೆ ತಗೊಳ್ಳಿ ಸಾಹೇಬ್ರೆ? ಅಲ್ಲ, ನಾನ್ ಹೇಳ್ತಿರೋದು ಅರ್ಜಿ ಕಟ್ಟಿರೋದು ನನ್ನ ಹೊಲಕ್ಕೆ ಬಂದಿಲ್ಲ, ನೀವು ಡಾಕ್ಯುಮೆಂಟ್ಸ್ ಹೆಂಗ್ ತಗೊಳ್ಳಿ?
ನಮಗೆ ಗೊತ್ತಾಗೋದಿಲ್ಲ ಸರ್, ಹೊಲಕ್ಕೆ ಬಂದಿಲ್ಲ ಅಂತ ನಾವು ಬಂದು ನೋಡಕ್ಕಾಗಲ್ಲ.
ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಯಾರ್ದು sir?
Survey is also government.
Survey ಅಂದ್ರೆ ಬೇರೆ ಡಿಪಾರ್ಟ್ಮೆಂಟ್ ಐತೆ?
ಅಲ್ಲಲ್ಲ, ನಮ್ಮಲ್ಲೇ ಸರ್ವೇರು. ಈಗ ಅವರು ಸ್ಪಾಟಿಗೆ ಬಂದಿರ್ತಾರೋ ಅಥವಾ ನಮ್ಗೆ ಗೊತ್ತಾಗಲ್ಲ. ಅವರು ಅಪ್ಲೋಡ್ ಮಾಡಿರ್ತಾರೆ, ಅಪ್ಲೋಡ್ ಮಾಡಿದ್ದಾರೆ. ಈಗ ಅದನ್ನ ತಗೊಳ್ಳಿ, ಅದನ್ನ ತಗೊಂಡು ಸರ್ವೇರ್ ಮೇಲೆ ಕಂಪ್ಲೇಂಟ್ ಮಾಡ್ಬೋದು ನೀವು.
ಪರ್ಟಿಕ್ಯುಲರ್ ರೆಕಾರ್ಡ್ ಬಗ್ಗೆ ಮಾಹಿತಿ
ಇದು ಬರೀ ಸರ್ವೆ ಒಬ್ಬರೇ ಸಂಬಂಧಪಟ್ಟ ಸರ್ವೆ ಒಬ್ಬರೇ?
ಅಲ್ಲಲ್ಲ, ಅದ್ರ ಮೇಲೆ ಮೇಲಧಿಕಾರಿಗಳು ಅದ್ರ ಮೇಲೆ ಕ್ರಮ ಕೈಗೊಳ್ತಾರೆ, ಗೊತ್ತಾತ್ರ? ಅದನ್ನ ಇದು ಈಗ ನೀವು ಸೂಪರ್ವೈಸರ್.
ಸರ್, ನೀವ್ಯಾರು ಸರ್? ನೀವ್ಯಾರು? ಸೂಪರ್. ಅಲ್ಲ, ಎಲ್ಲಿ ಐಡಿ ಕಾರ್ಡ್ ಎಲ್ಲಿದೆ?
ಇದೆ.
ಅಲ್ಲ, ಐಡಿ ಕಾರ್ಡ್ ಹಾಕೊಳ್ಳಿ ಫಸ್ಟ್. ಅಲ್ಲ, ನೀವ್ ಯಾರೋ ಪಬ್ಲಿಕ್ ಅಂತ ಅನ್ಕೊಂಡಿ ನಾನು.
ಕೂಡ ಐಡಿ ಕಾರ್ಡ್.
ಅಲ್ಲ, ನೀವು ಪಬ್ಲಿಕ್ ಮತ್ತೆ ಐಡಿ ಕಾರ್ಡ್ ಹಾಕೊಳ್ಳಿ.
ಐಡಿ ಕಾರ್ಡ್ ಇಲ್ದಂಗೆ ನಾನು ಸೂಪರ್ವೈಸರ್ ಅಂತ ಇವ್ರು ನೋಡ್ರಿ, ಇವ್ರು ಇಲ್ಲಿ ಎಡಿಎಲ್ ಆರ್.
ಆಯ್ತಾಯ್ತು.
ಅಲ್ಲ, ಇವ್ರು ADL.
ಬಿಡಿ. ಈಗ ಈ ರೀತಿ ಇದೆ ಅಷ್ಟೇ.
ಏನಿದೆ ಸರ್ ಈ ರೀತಿ? ನನ್ನ ಹೊಲಕ್ಕೆ ಅಲ್ಲ, ಈತ ರೈತ, ಈತ ಅರ್ಜಿ ಹಾಕಿರ್ತಾನೆ ಇವನ್ ಹೊಲಕ್ಕೆ ಸರ್ವೆ ಮಾಡಕ್ಕೆ ಅಂತ ಹೇಳಿ. ಈತನಿಗೆ ಗೊತ್ತಿಲ್ದಂಗೆ ಸರ್ವೆ ಆಗಿ ಸ್ಕೆಚ್ ರೆಡಿ ಆಗಿ ಬರ್ತದಂದ್ರೆ ಹೆಂಗೆ ಸರ್?
ಎಲ್ಲಿ ಮೊಬೈಲ್ ಎಲ್ಲ ಎಲ್ಲ ಆಯ್ತಾ ಅಂತ.
ಇಲ್ಲಿರೋ ಆ ಸರ್ವೇರಿಗೆ ಇಲ್ಲಿ ಕುತ್ಕೊಂಡೆ ಸ್ಕೆಚ್ ಹಾಕೋಷ್ಟು ನನ್ನ ಹೊಲಕ್ ಬರ್ದೆ, ನನ್ನ ಹೊಲದ ಅಕ್ಕಪಕ್ಕ ಇರ್ತಕ್ಕಂಥ ಇವ್ರಿಗೆ ಯಾರಿಗೂ ನೋಟಿಸ್ ಹೋಗದೆ ಹೇಗೆ ಸರ್?
ಇಷ್ಟು ಹೇಳಿದೀವಪ್ಪ ನಮ್ಗೆ.
ಅಲ್ಲ, ನೀವು ಪಾಪ ಇಷ್ಟೇ ಹೇಳೋದು. ಒಂದು ಪಕ್ಷ ಇಲ್ಲಿಂದ ಸರ್ವೇರ್ ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಿಲ್ಸೋದು ಗೊತ್ತಿರ್ತದೆ.
ನೋಡಿ. ಅಲ್ಲಲ್ಲ, ನೀವು ತಕ್ಕೋಬೇಕದನ್ನ.
ಯಾಕೆ, ನಿಮ್ಮ ಹತ್ರ ಇರಲ್ವಾ ರಿಪೋರ್ಟ್ ಹಾಕಿರೋದವರು?
ಸರಿ, ಈ ಅರ್ಜಿ ಹಾಕಿದ್ರೆ ಯಾರ ಲಾಗಿನ್ ಹೋಗುತ್ತೆ ಸರ್?
ಆನ್ಲೈನ್ ಅಪ್ಲೋಡ್ ಮಾಡಿರ್ತಾರೆ.
ಈ ಅರ್ಜಿ ಹಾಕಿದ್ರೆ ನಾವು ನಾಡ ಕಚೇರಿ, ಒಂದ್ ನಿಮಿಷ ಸರ್, ನಾಡ ಕಚೇರಿ ಅರ್ಜಿ ಹಾಕಿದ್ದೀವಿ, ಯಾರ ಲಾಗಿನಿಗೆ ಹೋಗುತ್ತೆ ಸರ್?
ನಾಡ ಕಚೇರಿಯಿಂದ ನಮ್ಮ ಲಾಗಿನಿಗೆ ಬರುತ್ತೆ.
ಯಾರು ಸರ್ ಅದಕ್ಕೆ ಯಾರ ಲಾಗಿನಿಗೆ ಬರುತ್ತೆ ಸರ್?
ಚೆಕಿಂಗ್ ಲಾಗಿನ್ ಬರುತ್ತೆ.
ಯಾರು ಸರ್ ಅವ್ರು ಚೆಕಿಂಗ್ ಲಾಗಿನ್ ಅವ್ರು ಕರೆಸಿ ಸರ್.
ಇದೆಲ್ಲ ಹದ್ಬಸ್ತು.
ಹದ್ಬಸ್ತ್ ಯಾರ ಲಾಗಿನಿಗೆ ಬರುತ್ತೆ ಸರ್?
ಈಗಾಗಲೇ ಅಳತೆ ಆಗಿದೆ, ಅಪ್ಲೋಡ್ ಮಾಡಿ ಡಾಕ್ಯುಮೆಂಟ್ ತೋರಿಸ್ತಿದ್ದೀವಿ.
ಹದ್ಬಸ್ತ್ ಮಾಡಿರೋ ಪುಣ್ಯಾತ್ಮ ಯಾರು ಸರ್? ನನಗೆ ಗೊತ್ತಿಲ್ದಂಗೆ ಹದ್ಬಸ್ತ್ ಹೆಂಗ್ ಮಾಡಿರ್ತೀರಿ? ಹದ್ಬಸ್ತ್ ಸರ್, ಹದ್ದುಬಸ್ತು ಅಂದ್ರೆ ಏನ್ ಸರ್?
ಲೋಹಿತ್ ಟಿ. ತಗೊಳ್ಳಿ.
ಸರ್, ಯತೀಶ್.
ಅದನ್ನ ಇದು ಈಗ ನೀವು ಸೂಪರ್ವೈಸರ್.
ಸರ್, ನೀವ್ಯಾರು ಸರ್? ನೀವ್ಯಾರು? ಸೂಪರ್ ಅಲ್ಲ, ಎಲ್ಲಿ ಐಡಿ ಕಾರ್ಡ್ ಎಲ್ಲಿದೆ?
ಇದೆ.
ಅಲ್ಲ, ಐಡಿ ಕಾರ್ಡ್ ಹಾಕೊಳ್ಳಿ ಫಸ್ಟ್. ಅಲ್ಲ, ನೀವ್ ಯಾರೋ ಪಬ್ಲಿಕ್ ಅಂತ ಅನ್ಕೊಂಡಿ ನಾನು.
ಕೂಡ ಐಡಿ ಕಾರ್ಡ್.
ಅಲ್ಲ, ನೀವು ಪಬ್ಲಿಕ್ ಮತ್ತೆ ಐಡಿ ಕಾರ್ಡ್ ಹಾಕೊಳ್ಳಿ.
ಐಡಿ ಕಾರ್ಡ್ ಇಲ್ದಂಗೆ ನಾನು ಸೂಪರ್ವೈಸರ್ ಅಂತ ಇವ್ರು ನೋಡ್ರಿ, ಇವ್ರು ಇಲ್ಲಿ ADLR.
ಆಯ್ತು ಆಯ್ತು.
ಅಲ್ಲ, ಇವ್ರು ADLR.
ಈಗ ಈ ರೀತಿ ಇದೆ ಅಷ್ಟೇ.
ಏನಿದೆ ಸರ್ ಈ ರೀತಿ? ನನ್ನ ಹೊಲಕ್ಕೆ ಅಲ್ಲ, ಈತ ರೈತ, ಈತ ಅರ್ಜಿ ಹಾಕಿರ್ತಾನೆ ಇವನ್ ಹೊಲಕ್ಕೆ ಸರ್ವೆ ಮಾಡಕ್ಕಂತೇಳಿ. ಈತನಿಗೆ ಗೊತ್ತಿಲ್ದಂಗೆ ಸರ್ವೆ ಆಗಿ ಸ್ಕೆಚ್ ರೆಡಿ ಆಗಿ ಬರ್ತದಂದ್ರೆ ಹೆಂಗೆ ಸರ್?
ಎಲ್ಲಿ ಮೊಬೈಲ್ ಎಲ್ಲ ಎಲ್ಲ ಆಯ್ತಾ ಅಂತ.
ಇಲ್ಲಿರೋ ಆ ಸರ್ವೇರಿಗೆ ಇಲ್ಲಿ ಕುತ್ಕೊಂಡೆ ಸ್ಕೆಚ್ ಹಾಕೋಷ್ಟು ನನ್ನ ಹೊಲಕ್ ಬರ್ದೆ, ನನ್ನ ಹೊಲದ ಅಕ್ಕಪಕ್ಕ ಇರ್ತಕ್ಕಂಥ ಇವ್ರಿಗೆ ಯಾರಿಗೂ ನೋಟಿಸ್ ಹೋಗ್ದೆ ಹೇಗೆ ಸರ್?
ಇಷ್ಟು ಹೇಳಿದೀವಪ್ಪ ನಮ್ಗೆ.
ಅಲ್ಲ, ನೀವು ಪಾಪ ಇಷ್ಟೇ ಹೇಳೋದು.
ಇಷ್ಟು ಹೇಳಿದೀವಿ.
ಒಂದು ಪಕ್ಷ ಇಲ್ಲಿಂದ ಸರ್ವೇರ್ ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಿಲ್ಸೋದು ಗೊತ್ತಿರ್ತದೆ.
ತೆಗೆದು ನೋಡ್ರಿ. ತೆಗೆದು ನೋಡ್ರಿ.
ಅಲ್ಲ ಅಲ್ಲ, ನೀವು ತಕ್ಕೋಬೇಕದನ್ನ.
ಯಾಕೆ ನಿಮ್ಮ ಹತ್ರ ಇರಲ್ವಾ ರಿಪೋರ್ಟ್ ಹಾಕಿರೋದವ್ರು?
ಸರಿ, ಈ ಅರ್ಜಿ ಹಾಕಿದ್ರೆ ಯಾರ ಲಾಗಿನ್ ಹೋಗುತ್ತೆ ಸರ್?
ಆನ್ಲೈನ್ ಅಪ್ಲೋಡ್ ಮಾಡಿರ್ತಾರೆ.
ಈ ಅರ್ಜಿ ಹಾಕಿದ್ರೆ ನಾವು ನಾಡ ಕಚೇರಿ, ಒಂದ್ ನಿಮಿಷ ಸರ್, ನಾಡ ಕಚೇರಿ ಅರ್ಜಿ ಹಾಕಿದೀವಿ, ಯಾರ ಲಾಗಿನಿಗೆ ಹೋಗುತ್ತೆ ಸರ್?
ನಾಡ ಕಚೇರಿಯಿಂದ ನಮ್ಮ ಲಾಗಿನಿಗೆ ಬರುತ್ತೆ.
ಯಾರು ಸರ್ ಅದಕ್ಕೆ ಯಾರ ಲಾಗಿನಿಗೆ ಬರುತ್ತೆ ಸರ್?
ಚೆಕಿಂಗ್ ಲಾಗಿನ್ ಬರುತ್ತೆ.
ಯಾರು ಸರ್ ಅವ್ರು ಚೆಕಿಂಗ್ ಲಾಗಿನ್ ಅವ್ರು ಕರೆಸಿ ಸರ್?
ಇದೆಲ್ಲ ರೀ ಹದ್ಬಸ್ತು.
ಹದ್ಬಸ್ತು ಯಾರ ಲಾಗಿನಿಗೆ ಬರುತ್ತೆ ಸರ್?
ಈಗಾಗಲೇ ಅಳತೆ ಆಗಿದೆ, ಅಪ್ಲೋಡ್ ಮಾಡಿ ಡಾಕ್ಯುಮೆಂಟ್ ತೋರಿಸಿದ್ದೀವಿ.
ಹದ್ಬಸ್ತ್ ಮಾಡಿರೋ ಪುಣ್ಯಾತ್ಮ ಯಾರು ಸರ್? ನನಗೆ ಗೊತ್ತಿಲ್ದಂಗೆ ಹದ್ಬಸ್ತ್ ಹೆಂಗ್ ಮಾಡಿರ್ತೀರಿ? ಹದ್ಬಸ್ತ್ ಸರ್, ಹದ್ಬಸ್ತ್ ಅಂದ್ರೆ ಏನ್ ಸರ್?
ಲೋಹಿತ್ TH ಅಂತ ತಗೊಳ್ಳಿ.
ಸರ್, ಯತೀಶ್ ಸರ್, ಹದ್ಬಸ್ತ್ ಅಂದ್ರೆ ಏನ್ ಸರ್? ಹದ್ಬಸ್ತ್ ಅಂದ್ರೆ ಏನ್ ಸರ್?
ಸರ್, ಹದ್ಬಸ್ತು ಅಳತೆ ಅಂದ್ರೆ ನಿಮಗೆ ನೀವು ಏನು ನಿಮ್ಮ ಕೋಡ್ ಆಗಿರೋ ಡಾಕ್ಯುಮೆಂಟ್ಗೆ ಏನ್ ಸರ್ವೆ ರೆಕಾರ್ಡ್ಸ್ ಆಗಿದೆ ಅದರಂತೆ ಗುರುತು ಮಾಡಿ ನಿಮ್ಗೆ ಅಳತೆ ಟೈಮಲ್ಲಿ ಅರ್ಜಿದಾರ ಬಾಜು
ಇಲ್ಲಿ ಕುತ್ಕೊಂಡು ಮಾಡ್ಬೇಕಾ ಸರ್?
ಎಲ್ಲಿ?
ಇಲ್ಲಿ ನಿಮ್ಮ ಆಫೀಸಲ್ಲಿ ಕುತ್ಕೊಂಡು ಹದ್ಬಸ್ತ್ ಮಾಡ್ಕೊಡ್ತೀರಾ?
ಜಾಗದಲ್ಲಿ ಮಾಡ್ತಾರೆ ಆ ಸರ್ವೆ.
ಅದು ಮತ್ತೆ ಎಲ್ಲಿ ಮಾಡಿದ್ರು ಸರ್?
ಸರ್, ನಾವು ಮಾಡಿಲ್ಲ ಅಂತ ನಮಗೆ ಗೊತ್ತಾಗೋದಿಲ್ಲ. ಅವ್ರು ಮಾಡಿದೀವಿ ಅಂತ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ದಾರೆ, ಅರ್ಥ ಆಯ್ತಾ? ಸೈನ್ ಇದೆ, ತೋರಿಸ್ಬೇಕಾ ನಿಮಗೆ?
ಯಾರು ಸರ್? ನಿಮ್ದಿದೆನಾ ಸರ್, ಅವ್ರದಿದೆನಾ?
ತೋರಿಸ್ತೀವಿ ಬನ್ನಿ.
ಅಲ್ಲ, GPRS photos ಎಲ್ಲ ಏನು ಅಪ್ಲೋಡ್ ಮಾಡಲ್ವಾ? ಅಲ್ಲಿ ಹೋಗಿ ಸ್ಪಾಟ್
ಹೊಲ್ದವರಿಗೆ ಗೊತ್ತಿಲ್ಲ, ಹೊಲ್ದವನಿಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ನನ್ನ ಹೊಲದ್ದು. ಇವ್ರು ಹದ್ಬಸ್ತ್ ಮಾಡಿಟ್ಟಿರ್ತಾರೆ.
ಓ, ಇಲ್ಲೇ ಲ್ಯಾಪ್ಟಾಪ್ ಅಲ್ಲಿ ಕುತ್ಕೊಂಡೇ ಮಾಡಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ. ಸರ್, ಯಾಕೆ ನೀವೇನು ಮಾತಾಡ್ತಿಲ್ಲಲ್ಲ, ಆನ್ಸರೇ ಮಾಡ್ತಿಲ್ಲಲ್ಲ ಯಾಕೆ ಅಂತ?
ಇಲ್ಲಿ ತೋರಿಸ್ತಾ ಇಲ್ವಾ ಸರ್?
ಏನ್ ತೋರಿಸ್ತಾ ಇದ್ದೀರಾ?
ನೋಡಿ ಬಂದು.
ಅಲ್ಲ, ಅವ್ರು ಕೇಳೋ ಪ್ರಶ್ನೆಗೆ ನೀವು ಸರಿಯಾಗಿ ಆನ್ಸರ್ ಮಾಡಿ ನೀವು.
ನಾವು ಉತ್ತರ ಮಾಡ್ತಾ ಇದೀವಲ್ಲ. ಹದ್ಬಸ್ತ್ ಅಳತೆ ಆಗಿ ಪ್ರಕರಣ ಮುಕ್ತಾಯ ಆಗಿದೆ. ಡಾಕ್ಯುಮೆಂಟ್ ನೀವು ಎಲ್ಲ ಅರ್ಜಿ ಕಟ್ಟಿದ್ರಲ್ಲಿ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದೀವಿ.
ನೀವು ಫೋನ್ ಮಾಡ್ರಿ ಅವರಿಗೆ, ಲೋಹಿತ್ ಅವ್ರಿಗೆ ಒಂದು.
ಅರ್ಜಿದಾರರಿಗೆ. ಇಲ್ಲ.
ಆಯ್ತು, ಫೋನ್ ಮಾಡಿ.
ವರ್ಗಾವಣೆ ನಮ್ಮ ಹತ್ರ ನಂಬರ್ ಈಗಿಲ್ಲ, ಅವರೆಲ್ಲ 2 ವರ್ಷ ಆಗಿದೆ.
Very good, very good, very good. ಇವರಿಗೆ ರೈತರ ಹತ್ರ ಹೋಗಿ, ರೈತರು ಯಾರೋ ಗೊತ್ತಿಲ್ದಿರೋ ರೈತರು ನಂಬರ್ ಎಲ್ಲ ಇವ್ರ ಹತ್ರ ಡಿಪಾರ್ಟ್ಮೆಂಟ್ ಅಲ್ಲಿ
ಇರುತ್ತೆ. ಡಿಪಾರ್ಟ್ಮೆಂಟ್.
ವರ್ಗಾವಣೆ ಬೇರೆ ಜಿಲ್ಲೆಗೆ ಹೋಗಿದ್ದಾರೆ.
ವರ್ಷಗಟ್ಟಲೆ ಕೆಲಸ ಮಾಡಿ ಒಪ್ಕೊಳ್ತೀನಿ ಸರ್.
ಅರ್ಥ ಆಯ್ತಾ?
ವರ್ಷಗಟ್ಟಲೆ ಕೆಲಸ ಮಾಡಿರೋ ಲೋಹಿತನ್ ನಂಬರ್ ಇಲ್ಲ ಅಂದ್ರೆ ಹೇಗೆ ಸರ್?
ನೋಡಿ. ಇದೆ, ನಂಬರ್ ಇದೆ.
ಇದು ಡಿಜಿಟಲ್ ಸೈನ್ ಯಾರ್ದು ಸರ್?
ಯಾವುದು?
ಈ ಡಿಜಿಟಲ್ ಸೈನ್ ಯಾರ್ದು ಸರ್?
ಲೋಹಿತ್ ಕಾಣುತ್ತಾ?
ಆಯ್ತು ಸರ್, ಡಿಜಿಟಲ್ ಸೈನ್ ಯಾರ್ದು ಸರ್?
ಡಿಜಿಟಲ್ ಸೈನ್ ಆ ಟೈಮಲ್ಲಿ ADLR ಅವರು.
ಯಾರು ADLR?
ಆ ಟೈಮಲ್ಲಿ.
ನಿಮ್ಮ ಪಾತ್ರ ಒಟ್ಟು ADLR ಇದ್ರು ಅವ್ರದ್ದಿದೆ, ಸರ್ವೇರ್ ಇದೆ, ಸರ್ವೇರ್ ಇರ್ತಾರೆ, ಅವ್ರದ್ದಾಗುತ್ತೆ.
ಪ್ರಕರಣದ ಬಗ್ಗೆ ಕೇಳಿ, ಸುಮ್ನೆ ನೀವು ನಿಮ್ಮ ಇದ್ರಲ್ಲೇ ಮಾತಾಡ್ತಾ ಇದ್ರ.
ಅಲ್ಲ, ನಿಮ್ಮಿದ್ರದ್ದಲ್ಲ, ಪ್ರಕರಣದ ಬಗ್ಗೆನೇ ಮಾತಾಡಿ.
ನನ್ನ ಹೊಲಕ್ಕೆ
ಪ್ರಕರಣ ಕೇಳಿ, ಇದ್ರ ಮಾಹಿತಿ ಬೇಕಾದ್ರೆ ಕೊಡ್ತಾ ಇದೀವಿ. ಬಂದ್ಬಿಟ್ಟು ನೀವು ಬೇರೆ ಕೇಳಿದ್ರೆ ನಾನು
ಸರ್, ತುಂಬಾ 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 ಒಳ್ಳೇದು ಸರ್, ನಿಮ್ಮನ್ನು ನಾವು ಗೌರವಿಸ್ತೇವೆ. ನೀವ್ ಹೇಳ್ತೀರ ಈ ಪ್ರಕರಣ ಹದ್ದು ಪ್ರಕ್ರಿಯೆ ಹೇಳಿ ಸರ್.
ಈ ಪ್ರಕರಣ ಒಂದ್ರ ಬಗ್ಗೆ ಅಷ್ಟೇ ನಾವು
ಅರ್ಜಿ ಕಟ್ಟಿದ್ದೀನಿ, ಅದಾದ್ಮೇಲೆ ಪ್ರಕ್ರಿಯೆ ಹೇಳಿ ಸರ್.
ನೀವು ಹದ್ದುಬಸ್ತು ನೀವು ಕಟ್ಟಿರ್ತಕ್ಕಂಥದ್ದು 1-9-2020ರಲ್ಲಿ.
ಇದೆ ಸರ್.
ಇದು ವಿವಿಧ ಸರ್ವೇರ್ಗೆ ಅಲಾಟ್ ಆಗಿ 24-1-2021ಕ್ಕೆ ಎಲ್ಲ ಅಪ್ರೂವಲ್ ಆಗಿ ಮುಗಿದಿದೆ.
2021ಕ್ಕೆ ಮುಗ್ದಿದೆ.
ಹಾ. ಮುಗಿದಿದೆ. ಡಾಕ್ಯುಮೆಂಟ್ ನೀವು ತಗೊಂಡ್ಕೊಳ್ಬೇಕು ಅಲ್ಲೇ.
ಅಲ್ಲ ಸಾಹೇಬ್ರೆ, ನೀವು ನನ್ನ ಹೊಲಕ್ ಬರ್ದಂಗೆ, ನನಗ್ ಗೊತ್ತಿಲ್ದಂಗೆ ಸರ್ವೆ ಹೆಂಗ್ ಮಾಡ್ತೀರಿ?
ಸರ್, ಬಂದಿರೋ ಬಗ್ಗೆ ಡಾಕ್ಯುಮೆಂಟ್.
ಈಗ ಆಯ್ತು.
ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಸರ್.
ಸ್ವಲ್ಪ ಕೇಳಿ ಹೇಳೋದು.
ಹೇಳಿ ಹೇಳಿ ಹೇಳಿ, ಸುಮ್ನೆ ಇರ್ರಿ.
ಏನು ಈ ಡೇಟಿಗೆ ಬಂದಿದ್ದಾರೆ 18-11.
ಕೋಡಿ ಕೊಟ್ಟು ಸರ್, ಈಗ ಜನವರಿ ಅಲ್ಲ, ಫೆಬ್ರವರಿ 21 ಬಂದ್ರೆ 2 ವರ್ಷ ಆಯ್ತು.
ಓಕೆ.
ನಮ್ದಿನ್ನೂ ಏನು ಆಕ್ಷನ್ ಆಗಿಲ್ಲ. ಮೊನ್ನೆ ಇಲ್ಲಿ ಸರ್ವೆ ಆಫೀಸಿಂದ ಫೋನ್ ಮಾಡಿದ್ರು, ಸರ್ವೆಗೆ ಬರ್ತೀವಿ ಅಂತ. ಈಗ ನೋಡಿದ್ರೆ ಬಂದಿಲ್ಲಿ ಚೆಕ್ ಮಾಡ್ಸಿದ್ರೆ ಸ್ಟೇಟಸ್ ಆಲ್ರೆಡಿ ಕ್ಲೋಸ್ ಆಗಿದೆ.
ಸರ್ ಹೇಳಿ.
ಮಾಡಿದ್ರಿ ಅಂತಂದ್ರೆ ಇವರು ಅದೇ ಏನು ಇದನ್ನ ಕೊಡ್ತಾ ಇಲ್ಲ.
ಸರ್ ಹೇಳಿ ಸರ್, ಎಕ್ಸಾಕ್ಟ್.
ಪಾಣಿ ವ್ಯತ್ಯಾಸ ಇದೆ. ನೀವು RRT ಶಿರಸ್ತಿದಾರರು ಸಂಪರ್ಕಿಸಿ, ಕೆಳಗಿರ್ತಾರೆ.
ಅಲ್ಲ ಅಲ್ಲ, ಯಾಕೆ ಅಂತ ಹೇಳಿ.
ಅವ್ರ ಪಾಣಿನಲ್ಲಿ 37 ಸ್ಟಾರ್ ಇದೆ. ನಮ್ಮಲ್ಲಿ 37ರಲ್ಲಿ 10 11 ಕೋಡ್ ಆಗಿದೆ. ನೀವು ಹೆಚ್ಚಿನ ಮಾಹಿತಿಗೆ
ಅಲ್ಲ, ಹೆಚ್ಚಿನ ಮಾಹಿತಿ ಅಲ್ಲ, ಅಲ್ಲ, ನೀವು ಅದು ಯಾಕೆ ಆ ತರ ಆಯ್ತು ಅಂತ ಹೇಳಿ.
ಸರ್, ನೀವು ಅರ್ಜಿ ಕೊಡೋದು ನಿಮ್ಮ ನಾಡ ಕಚೇರಿ ಆಪರೇಟರ್ ಹತ್ರ.
ಓಕೆ.
ನೀವು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿ.
ಸಂಬಂಧಪಟ್ಟ ಅಧಿಕಾರಿ ನೀವೇ ಇದ್ದೀರಲ್ಲ, ಇನ್ಯಾರಿಗೆ ಕೇಳ್ಬೇಕು? ಅಲ್ಲ, ಏನ್ ಸಮಸ್ಯೆ ಆಗಿದೆ ಅಂತ ಹೇಳಿ.
ಶಿರಸ್ತಿದಾರರು ಸಂಪರ್ಕಿಸಿ.
ಅಲ್ಲ, ಸಮಸ್ಯೆ ಏನಾಗಿದೆ ಹೇಳಿ ನೀವು.
ಹೇಳಿದ್ವಲ್ಲ.
ಹೇಳಿ ಸುನಿ, ಏನಂದ್ರು ಇವರು ಆಗ್ಲೇ?
ಇದು ಸ್ಟಾರ್ ಆಗಿದೆ ಸರ್, ಇದರಲ್ಲಿ ಸರ್ವೆ ನಂಬರ್ ಅಲ್ಲಿ.
ಓಕೆ.
ಇದು ಕಟ್ಟಿಸ್ಕೋಬೇಕಾದ್ರೆ ಇದು ಸ್ಟಾರ್ ಆಗಿದೆ, ಬರಲ್ಲ ಅಂತ ಹೇಳ್ಬೇಕು.
ಹೌದು.
3000 ಫೀಸ್ ಕಟ್ಟಿರೋದು.
ಓಕೆ.
ಈಗ ನೋಡಿದ್ರೆ ಇದು ಸ್ಟಾರ್ ಆಗಿದೆ, ಕೋಡ್ ಮಾಡಕ್.